ಆತ್ಮೀಯರೇ, ಶರಣ ಶರಣಾರ್ಥಿ. ನಿನ್ನೆ ನಿಮಗೆ ಮುಖದ ಆರೋಗ್ಯ ಮತ್ತು ಸೌಂದರ್ಯವನ್ನು ಹೆಚ್ಚಿಸ್ತಕ್ಕಂಥ ದೈಚಿಯ ಸೂಕ್ಷ್ಮ ವ್ಯಾಯಾಮಗಳು ಅಂತ ತಿಳ್ಕೊಂಡು ಭಾಗ ಒಂದರಲ್ಲಿ ಒಂದು ವ್ಯಾಯಾಮ ಹೇಳಿದ್ದೆ. ಇದರಲ್ಲಿ ಸುಮಾರು ಒಂದು 7-8 ಥರದ ವ್ಯಾಯಾಮಗಳು ಬರ್ತವೆ ಮುಖಕ್ಕಾಗಿ ಮತ್ತು ಮುಖದ ಸೌಂದರ್ಯ ವರ್ಧನೆಗಾಗಿ. ಇವತ್ತು ಅದೇ ಮಾಲಿಕೆಯೊಳಗೆ ಎರಡನೆಯ ಸೂಕ್ಷ್ಮ ವ್ಯಾಯಾಮವನ್ನು ಹೇಳ್ತಾ ಇದ್ದೇನೆ. ಇದೆಲ್ಲ ನಿಮ್ಗೆ ಗೊತ್ತು, ಬಹುಶಃ ಎಷ್ಟೋ ಯೂಟ್ಯೂಬ್ನಲ್ಲಿ ನೋಡಲು ಕೂಡ ಇರ್ಬೋದು. ಅವರು ಅವ್ರ ಪಾಡಿಗೆ ಅವ್ರು ಹೇಳ್ತಿರ್ತಾರೆ. ಬಟ್ ನನಗೆ ತಿಳಿದಂತೆ ನಾನು ನನ್ನ ಸಾಧಕರಿಗೆ ಮಾಡಿಸ್ತಾ ಇರ್ತೇನೆ. ಹೆಚ್ಚು ಫಲಿತಾಂಶ ಬಂದದ್ದಿದು. ಬಟ್ ಮಾಡೋ ರೀತಿ ನನಗೆ ಸರಿಯಾಗಿ ತಿಳ್ಕೊಬೇಕಷ್ಟೆ. ವೆರಿ ಸಿಂಪಲ್ ರೀ. ಇದು ಏನಿರ್ತದೆ, ಒಳಗೆ ಪುಗ್ಗ ಉಬ್ಬಿಸ್ತೀವಲ್ಲ ಆ ಥರ ಮುಖವನ್ನು ಗಲ್ಲವನ್ನು ಹವಾ ತುಂಬಿ ಉಬ್ಬಿಸ್ಬೇಕು ಈ ಥರ. ಬರೀ ಇಷ್ಟು ಮಾಡಿದ್ರೆ ಸಾಲದು. ಅಲ್ಲಿ ಒಳಗಡೆ ನಾವೇನು ಹವೆ ಹಿಡ್ಕೊಂಡು ಪುಗ್ಗ ಉಬ್ಬಿಸಿರ್ತೀವಲ್ಲ, ಅಲ್ಲಿ ಒತ್ತಡ ಕೊಡಬೇಕಲ್ಲೇ ಇನ್ನಷ್ಟು ಇನ್ನಷ್ಟು. ಉದಾಹರಣೆಗೆ ಒಂದು ಬಲೂನು ಉಬ್ಬಿಸುವಾಗ ಹವೆ ಬಿಡುವಂಗಿಲ್ಲ, ಬಟ್ ಒಳಗಡೆ ಒತ್ತಡ ಕ್ರಿಯೇಟ್ ಮಾಡಬೇಕು. ಅದರಿಂದ ಏನಾಗುತ್ತೆ, ಈ ಮಾಂಸಪೇಶಿಗಳಿಗೆ ಚಾಲನೆ ಕೊಡ್ತದೆ. ಚರ್ಮದ ಮಾಂಸಪೇಶಿಗಳು ಉಬ್ಬುತ್ತವಲ್ಲ, ಒಮ್ಮೆ ಉಬ್ಬುದು ಕುಗ್ಗುದು ಉಬ್ಬುದು ಕುಗ್ಗುದು, ಇದೇ ವ್ಯಾಯಾಮ. ಒಮ್ಮೆ ಹೀಗೆ ಉಬ್ಬಿಸಿ ಹಿಡಿದ್ರಪ್ಪ ಅಂದರೆ ಕನಿಷ್ಠ ಒಂದು 10 ಸೆಕೆಂಡರ ಹಿಡಿಬೇಕು, ಮತ್ತೆ ಬಿಡಬೇಕು, ಮತ್ತೆ ಉಬ್ಬಿಸ್ಬೇಕು, ಮತ್ತೆ 10 ಸೆಕೆಂಡ್ ಹಿಡಿಬೇಕು. ಹೀಗೆ ಹೇಳ್ತೀನಲ್ಲ, ಇದನ್ನು ಕೂಡ ಎಂದಿನಂತೆ 5ರಿಂದ 7 ನಿಮಿಷ ಮಾಡಿ. ಇದನ್ನು ಮಾಡಲಿಕ್ಕೆ ಏನು ಬೇಕಾಗುತ್ತೆ? ಕುಂತಾಗ, ನಿಂತಾಗ, ಊಟ ಮಾಡಿದಾಗ, ನಿದ್ದೆಗನ್ನಾಗ ಒಂದು ಬಿಟ್ಟು, ಮಕ್ಕೊಂಡಾಗ ಒಂದು ಬಿಟ್ಟು ಬೇಕಾದಾಗ ಮಾಡ್ತಾಯಿರಿ. ನಾನು ಹೇಳ್ತೀನಲ್ಲ, ಮಿನಿಮಮ್ 21 ದಿವಸ. ಆವಾಗ ನಿಮ್ಮ ಮುಖದ ಕಾಂತಿಯನ್ನು ನೋಡ್ಕೊಳ್ಳಿ, ಮುಖದ ನೆರಿಗೆ ಕಮ್ಮಿ ಆಗಿದ್ದು ನೋಡ್ಕೊಳ್ಳಿ. ಸೊ ಇದನ್ನು ಮಾಡಿ ನೋಡಿ ಅಂತ ನಿಮಗೆ ಲೈಕ್ ಅನಿಸಿದ್ರಪ್ಪ ಅಂತಂದ್ರೆ ಕಮೆಂಟ್ ಬಾಕ್ಸ್ನೊಳಗೆ ಹಾಕಿ ನನಗೆ ತಿಳಿಸಿ, ಚೆನ್ನಾಗಿ ಅನಿಸಿದ್ದನ್ನು. ಇದು ಮುಖದ ಅಂದವನ್ನು ಹೆಚ್ಚಿಸ್ತಕ್ಕಂಥ, ಮುಖದ ಸ್ನಾಯುಗಳಿಗೆ ಉತ್ತೇಜನ ಕೊಡ್ತಕ್ಕಂಥ ದೈಚಿಯ ಮತ್ತೊಂದು ವ್ಯಾಯಾಮ ಭಾಗ 2ರಲ್ಲಿ ಹೇಳ್ತಾ ಇದ್ದೇನೆ. ಇದನ್ನು ಆಸಕ್ತಿಯಿಂದ ಮಾಡಿ, ಯಾಕಂದರೆ ಇದು ನಿಮಗಾಗಿ ಅದ. ಸುಮ್ಮನೆ ಅಲ್ಲಲ್ಲಿ ಹೋಗಿ ಏನೋ ಅದು ಬ್ಯೂಟಿ ಪಾರ್ಲರ್ಗೆ ಹೋಗಿ ಏನೋ ಮೆತ್ತಗೊಂಡು ಬರಬೇಡ್ರಿ ಅಷ್ಟೇ.
ಎಲ್ಲೇ ರಿಂಕಲ್ ಬಿದ್ದಾವ, ಎಲ್ಲಿ ಇದು ಬಿದ್ದಾವ, ಅಲ್ಲೆಲ್ಲ ಪ್ಯಾಕಿಂಗ್ ಮಾಡಿ ಫೇಸ್ ಪ್ಯಾಕ್ ಮಾಡ್ತಾರಲ್ಲ, ಅದೆಲ್ಲ ಮಾಡೋದು ಬೇಡ. ಯಾಕಂದ್ರೆ ಅದರಿಂದ ಏನಾಗುತ್ತೆ ಗೊತ್ತಾ ನಿಮಗೆ? ಇಲ್ಲಿ ಸೂಕ್ಷ್ಮ ರಂಧ್ರಗಳದಾವ ರೀ, ಮುಚ್ಚಿಬಿಡ್ತಾವು. ನಿಮಗೆ ಗೊತ್ತಿರಲಿ, ನಮ್ಮ ದೇಹಕ್ಕೆ ಉಸಿರು ಬೇಕು, ಆಕ್ಸಿಜನ್ ಬೇಕು. ಆ ಆಕ್ಸಿಜನ್ ಕೊಡಲಿಕ್ಕೆ ಕೇವಲ ನೋಸಷ್ಟೇ, ಮೂಗಷ್ಟೇ ಪ್ರಯತ್ನ ಮಾಡ್ತಾ ಇಲ್ಲ. ಇಡೀ ಚರ್ಮದೊಳಗಿರ್ತಕ್ಕಂಥ ರಂಧ್ರ ರಂಧ್ರಗಳ ಮೂಲಕ ಹವೆ ಹೋಗೋದು ಬರೋದು ಮಾಡ್ತದೆ. ಅದು AC ಇದ್ದಂಗೆ ಆ್ಯಕ್ಚುಲಿ. ನಾವು ಅದನ್ನು ಪ್ಯಾಕ್ ಮಾಡ್ತೀವಿ ನೋಡಿ, ಹೇಗೆ ಬೆವರು ಬರ್ತದೆ ಸರಿಯಾಗಿ, ಅದನ್ನು ಬೆವರು ಬರ್ತದೆ ಮತ್ತು ಹೊರಗಿನ ಧೂಳು ಬರ್ತದೆ, ಪ್ಯಾಕ್ ಆಗುತ್ತದು. ಸೊ ಕೇವಲ ನಾವು ಮೂಗಿನ ಮೂಲಕವೇ ನಾವು ಆಕ್ಸಿಜನ್ ತೊಗೊಳೋದು ಮಾಡ್ತೀವಿ. ಬಟ್ ಸ್ವಚ್ಛ ಸ್ನಾನ ಮಾಡೋದು ಎದಕ್ಕೆ ಮತ್ತು? ಸ್ವಚ್ಛ ಮಾಡ್ಕೊಳ್ಳಿಕ್ಕೆ. ಅದು ಎಂಥ ಸ್ನಾನ ಮಾಡ್ತೀರಿ? ಎಂಥದ್ದು ಸುಡುಗಾಡು ಸಬಕಾರ, ಹೆಚ್ಚು ನೊರೆ ಬರೋದು. ಇದೆಲ್ಲ ನಮಗೆ ಗೊತ್ತಾಗ್ತದನೋ ಇಲ್ಲೋ, ಅದ್ರ ಬಗ್ಗೆ ವಿವೇಚನೆ ಐತೋ ಇಲ್ಲೋ. ಸ್ನಾನದ ಉದ್ದೇಶ ನೀವು ತಿಳ್ಕೊಂಡು ಮಾಡಿದ್ರಪ್ಪ ಅಂದ್ರೆ, ಈ ಮುಖಕ್ಕೆ ಫೇಸ್ ಪ್ಯಾಕ್ ಹಾಕ್ಕೊಳ್ಳೋದು, 108 ಸಬಕಾರ ಏನೋ, ಸಾರಿ, ಇದು ಏನು ಅವು ಇವು ಜೆಲ್ ಹಚ್ಕೊತೀವಲ್ಲ, ಜೆಲ್ಲು, ಕ್ರೀಮು ಅವೆಲ್ಲ ಹಚ್ಕೊಂಡು ಪ್ಯಾಕ್ ಮಾಡ್ಕೊತೀವಿ, ಮ್ಯಾಗ ಪೌಡರ್ ಹೊಡ್ಕೊತೀವಿ, ಮತ್ತು ಇವೆಲ್ಲ ರಂಧ್ರಗಳು ಮುಚ್ಕೊತಾವಿಲ್ಲೋ. ಅಷ್ಟು ಕಾಮನ್ ಸೆನ್ಸ್ ಇರ್ಲಿಕ್ಕಪ್ಪ ಅಂತಂದ್ರೆ ಮತ್ತು ತೊಗೊಂಡು ಏನು ಮಾಡೋದು? ಸೊ ಇದು ನಿಮ್ಮ ಮುಖ, ಇದು ನಿಮ್ಮ ಚರ್ಮ, ಇದನ್ನು ಜಾಯ್ಕ್ ಮಾಡೋದು ನಿಮ್ಮ ಧರ್ಮ. ಮಾಡ್ಕೊಳ್ಳದೆ ಹೋದ್ರೆ ನಿಮ್ಮ ಕರ್ಮ ಅಷ್ಟೇ. ಏನು ಮಾಡ್ತೀರಿ ನೋಡಿ. ಭಾಗ 2ರ ದೈಚಿ ವ್ಯಾಯಾಮ for your face. Good bye.